ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅನುಶ್ರೀ ಮದುವೆ ಯಾವಾಗ? ಅನುಶ್ರೀ ಮದುವೆ ಆಗ್ತಿರೋದು ನಿಜಾನ? ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಇವ್ರೇನಾ? ಮಾಧ್ಯಮಗಳಲ್ಲಿ ತೋರಿಸೋ ಸುದ್ದಿ ಸುಳ್ಳ ಸತ್ಯಾನ ಅನ್ನೋ ಹತ್ತಾರು ಪ್ರಶ್ನೆ ಕಳೆದೊಂದು ತಿಂಗಳಿಂದ ಕೇಳ್ ಬರ್ತಾನೆ ಇತ್ತು. ಅದಕ್ಕೆಲ್ಲ ಈಗ ಬ್ರೇಕ್ ಬಿದ್ದಿದೆ. ಕೊನೆಗೂ ನಟಿ ಅನುಶ್ರೀ ತಮ್ಮ ಗೆಳೆಯನ ಜೊತೆ ಹಸೆಮಣೆ ಏರಿದ್ದಾರೆ. 3 ವರ್ಷದಿಂದ ಪ್ರೀತಿಸ್ತಾ ಇದ್ದ ಹುಡುಗನ ಜೊತೆ ಅದ್ಧೂರಿಯಾಗಿ ಮದುವೆಯಾಗಿದ್ದಾರೆ. ಇಂತಹದೊಂದು ಕ್ಷಣಕ್ಕಾಗಿ ಅನುಶ್ರೀ ಕಾದಿದ್ದು ಹಲವಾರು ವರ್ಷ. ಅನುಶ್ರೀ ಮದುವೆ ಆಗಬೇಕು ಅಂತ ಮನ್ಸ್ ಮಾಡಿದ್ರೆ ಎಂತೆಂತವರೋ ಸಿಗ್ತಾ ಇದ್ರು. ಆದ್ರೆ ಅನುಶ್ರೀಗೆ ಬೇಕಿದ್ದಿದ್ದು ಜೀವನ ಪರ್ಯಂತ ಜೊತೆಗಿರೋ ಜೀವ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳುವಂತ ಗಂಡ. ಹೀಗಾಗಿ ಇಷ್ಟು ವರ್ಷ ಕಾದು ಈಗ ಮದುವೆ ಅನ್ನೋ ಸಂಬಂಧಕ್ಕೆ ಮುನ್ನುಡಿ ಇಟ್ಟಿದ್ದಾರೆ. ಬೆಂಗಳೂರು ಹೊರವಲಯದ ಕನಕಪುರದ ಬಳಿ ಇರೋ ಖಾಸಗಿ ರೆಸಾರ್ಟ್ ನಲ್ಲಿ ಅನುಶ್ರೀ ಮದುವೆ ಅದ್ಧೂರಿಯಾಗಿ ನಡೆದಿದೆ. ಏನಿಲ್ಲ ಅಂದ್ರೂ 300ರಿಂದ 400 ಜನ ಮಾತ್ರ ಸೇರಿದ್ರು. ಹೊರಗಿನ ಯಾರೊಬ್ರಿಗೂ ಅವಕಾಶ ಇಲ್ಲ. ರೆಸಾರ್ಟ್ ನಲ್ಲಿರೋ ಸಿಬ್ಬಂದಿ ಕೂಡ ಫೋಟೋ ವಿಡಿಯೋ ಮಾಡದಂತೆ ಕಟ್ನಿಟ್ಟು ಮಾಡಿದ್ರು. ಅನುಶ್ರೀಗೆ ಮದುವೆ ಮಾಡಬೇಕು, ಮಗಳ ಬದುಕಿಗೆ ಮುದ್ದಾದ ಗಂಡ ಬರಬೇಕು, ತಮ್ಮ ಬದುಕಲ್ಲಿ ಕಂಡ ನೋವು ಮಗಳ ಬದುಕಲ್ಲಿ ಯಾವತ್ತೂ ಬರಬಾರದು ಅನ್ನೋದು ತಾಯಿ ಕನ್ಸಾಗಿತ್ತು. ಆ ಕನಸಿನಂತೆ ಮಗಳು ಅನುಶ್ರೀ ಮದುವೆ ಮಾಡ್ ಮುಗಿಸಿದ್ದಾರೆ. ಅನುಶ್ರೀಗೆ ರೋಷನ್ ಮಾಂಗಲ್ಯ ಧಾರಣೆ ಮಾಡ್ತಾ ಇದ್ದಂತೆ ಅಲ್ಲೇ ಸೈಡ್ ನಲ್ಲಿದ್ದ ಅನುಶ್ರೀ ತಾಯಿ ಕಣ್ಗಳು ತುಂಬ ಹೋಗಿದ್ವು. ಅನುಶ್ರೀ ಕಣ್ಣಲ್ಲೂ ಆನಂದ ಬಾಷ್ಪ ತುಂಬಿ ತುಳುಕ್ತಾ ಇತ್ತು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬೆಳಗ್ಗೆ 10 ಗಂಟೆಗೆ ಮದುವೆ ಮುಹೂರ್ತ. ಹೀಗಾಗಿಯೇ ಬೆಳ್ಳಂ ಬೆಳಗ್ಗೆ ಸ್ವರ್ಗವೇ ಧರೆಗಿಳಿದಂತ ರೀತಿಯಲ್ಲಿ ವೇದಿಕೆ ಸಿದ್ಧ ಮಾಡಿದ್ರು. ಧಾರೆ ಸೀರೆಯುಟ್ಟು ಅನುಶ್ರೀ ಹಸೆಮಣೆ ಬಳಿ ಬರ್ತಾ ಇದ್ದಂತೆ ದಂತದ ಗೊಂಬೆ ಕಂಡಂತೆ ಕಾಣ್ತಾ ಇದ್ರು. ಗೋಲ್ಡನ್ ಕಲರ್ ಡ್ರೆಸ್ ನಲ್ಲಿ ರೋಷನ್ ಕೂಡ ತುಂಬಾನೇ ಮುದ್ದಾಗಿ ಕಾಣ್ತಾ ಇದ್ರು. ತಂದೆಯ ಸ್ಥಾನದಲ್ಲಿ ನಿಂತ ಅನುಶ್ರೀ ತಮ್ಮ ಅಭಿಜಿತ್ ತಾನೇ ಮುಂದೆ ನಿಂತು ಅಕ್ಕನ ಧಾರೆ ಎರೆದು ಕೊಟ್ಟಿದ್ದಾರೆ. ಅನುಶ್ರೀಗೆ ತಂದೆಯ ಪ್ರೀತಿಯೇ ಇಲ್ಲ. 2ನೇ ಕ್ಲಾಸು 3ನೇ ಕ್ಲಾಸಲ್ಲೋ ಇರುವಾಗ್ಲೇ ಅನುಶ್ರೀ ತಂದೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗಿದ್ರು. ಹೀಗಾಗಿ ಅಪ್ಪನ ಪ್ರೀತಿಯನ್ನೇ ಕಾಣದಂತೆ ಬೆಳೆದವರು ಅವರು. 2 ವರ್ಷದ ಹಿಂದೆ ಅವರು ತೀರ್ಕೊಂಡ್ರು ಅನ್ನೋದು ದೊಡ್ಡ ಸುದ್ದಿಯಾಗಿತ್ತು. ಅದೆಲ್ಲ ಈಗ ಬೇಡ ಬಿಡಿ. ಅನುಶ್ರೀ ತಂದೆ ಇಲ್ಲದ ಕಾರಣ ತಂದೆ ಸ್ಥಾನದಲ್ಲಿ ನಿಂತು ಅನುಶ್ರೀ ತಮ್ಮನೆ ಎಲ್ಲಾ ಕಾರ್ಯ ನೆರವೇರಿಸಿದ್ದಾರೆ. ಭಾವನ ಕೈ ಮೇಲೆ ಅಕ್ಕನ ಕೈ ಇಟ್ಟು, ನಮ್ಮನೆ ಮಗಳನ್ನ ನಿಮಗೊಪ್ಪಿಸ್ತಾ ಇದ್ದೀವಿ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳಿ, ನಮ್ಮ ಮನೆ ಮಗಳನ್ನ ನಿಮ್ಮ ಮನೆ ಮಗಳಂತೆ ಜೋಪಾನ ಮಾಡಿ ಅಂತ ಕನ್ಯಾದಾನ ಮಾಡಿದ್ದಾರೆ.
ಈ ಕ್ಷಣ ಅನುಶ್ರೀ ತಾಯಿಯ ಕಣ್ಗಳು ತುಂಬ ಹೋಗಿದ್ವು. ಅಮ್ಮ ತಮ್ಮನಿಗಾಗಿ ತಮ್ಮ ಜೀವವನ್ನೇ ಮುಡಿಪಾಗಿಟ್ಟವರು ಅನುಶ್ರೀ. ತಮ್ಮ ಹಾಗೂ ತಾಯಿ ಸುಖದಲ್ಲೇ ತಮ್ಮ ಸುಖ ಕಾಣ್ತಾ ಇದ್ರು. ಅಮ್ಮ ಮತ್ತು ತಾಯಿಯ ಸುಖದಲ್ಲೇ ತಮ್ಮ ಸುಖ ಕಾಣ್ತಾ ಇದ್ರು. ಮುಂದೆ ನಾನು ಇನ್ನೊಬ್ಬರ ಸ್ವತ್ತು, ತವರು ಮನೆಯಿಂದ ಗಂಡನ ಮನೆಗೆ ಹೊರಡಬೇಕಾ ಅನ್ನೋದು ಆ ಕ್ಷಣವೇ ನೆನಪಾದಂತೆ ಕಾಣ್ತಾ ಇದೆ. ಹೀಗಾಗಿ ಕಣ್ಣೀರಿಡುತ್ತಲೇ ಸಪ್ತಪದಿ ತುಳಿದ್ರು. ಹಿಂದೆಲ್ಲ ಮದುವೆಯ ಕ್ಷಣ ಅಂದ್ರೆ ತುಂಬಾನೇ ಗಾಂಭೀರ್ಯವಾಗಿ ಇರ್ತಾ ಇದ್ರು. ತಮಗೆ ಖುಷಿ ಇರಲಿ ದುಃಖ ಆಗಲಿ ಯಾವುದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇರ್ಲಿಲ್ಲ. ಈಗ ಹಾಗಲ್ಲ, ಆ ಕ್ಷಣಕ್ಕೆ ಏನ್ ಅನ್ಸುತ್ತೋ ಅದನ್ನೇ ಮಾಡ್ತಾರೆ. ತಾಳಿ ಕಟ್ಟೋ ಟೈಮ್ನಲ್ಲೇ ಎಷ್ಟೋ ಮಂದಿ ಕಣ್ಣೀರು ಸುರಿಸೋದನ್ನ ನೀವೆಲ್ಲ ನೋಡೇ ಇರ್ತೀರಾ. ಅದು ನೋವಿನ ಕಣ್ಣೀರಲ್ಲ, ಖುಷಿಯ ಕಣ್ಣೀರು. ಅನುಶ್ರೀಗೆ ಆಗಿದ್ದು ಕೂಡ ಇದೇನೆ. ಆತ್ಮೀಯರೇ, ಅನುಶ್ರೀ ರೋಷನ್ ಜೊತೆ 7 ಹೆಜ್ಜೆ ಇಟ್ಟಿದ್ದು ವಾಯು, ಜಲ, ಭೂಮಿ, ಗಾಳಿ, ದೇವಾನು ದೇವತೆಗಳ ಸಾಕ್ಷಿಯಾಗಿ ರೋಷನ್ ಅನುಶ್ರೀಯವರ ಕೈ ಹಿಡಿದಿದ್ದಾರೆ. ಏಳೇಳು ಜನ್ಮಕ್ಕೂ ನಾವಿಬ್ಬರು ಸತಿಪತಿಗಳಾಗಿರ್ತೀವಿ ಅಂತ ಭಾಷೆ ಕೊಟ್ಟಿದ್ದಾರೆ. ಅನುಶ್ರೀ ಮದುವೆ ತೀರಾ ಖಾಸಗಿಯಾಗಿ ನಡೆದಿದ್ರಿಂದ ಹತ್ತಿರದವರು ಮಾತ್ರ ಬಂದಿದ್ರು. ಇನ್ನು ಸಿನಿಮಾ ರಂಗದವರು ಅಂದ್ರೆ ಜೀ ಕನ್ನಡ ಕುಟುಂಬದ ಬಹುತೇಕ ಕಲಾವಿದರು ಅನುಶ್ರೀ ಮದುವೆಯಲ್ಲಿದ್ರು. ಅದನ್ನ ಬಿಟ್ರೆ ಶಿವರಾಜ್ ಕುಮಾರ್, ಗೀತಕ್ಕ, ಅಶ್ವಿನಿ ಪುನೀತ್ ರಾಜ್ಕುಮಾರ್, ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ, ಪ್ರಮೋದ್ ಶೆಟ್ಟಿ, ಹಾಗೆ ಅಣ್ಣವರ ಕುಟುಂಬದಿಂದ ಶಿವಣ್ಣ, ಯುವರಾಜ್ ಕುಮಾರ್, ವಿನಯ್ ರಾಜ್ಕುಮಾರ್, ವಿಜಯ್ ರಾಘವೇಂದ್ರ, ತರುಣ್ ಸುಧೀರ್ ಸೇರಿದಂತೆ ಒಂದಿಷ್ಟು ಆಪ್ತ ಬಳಗ ಮಾತ್ರ ಅನುಶ್ರೀ ಮದುವೆಯಲ್ಲಿ ಕಾಣಿಸ್ಕೊಂಡಿದೆ. ತೀರಾ ಖಾಸಗಿಯಾಗಿ ಮದುವೆ ಮಾಡ್ಕೊಂಡಿದ್ರಿಂದ ರಿಸೆಪ್ಷನ್ನ ಅದ್ದೂರಿಯಾಗಿ ಮಾಡಲಿದ್ದಾರೆ. ಆಗ ಇಡೀ ಸಿನಿಮಾ ರಂಗದವರನ್ನೇ ಕರೆದು ಮದುವೆ ಊಟ ಹಾಕ್ಸಲಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.